Kolar ಜಿಲ್ಲಾಸ್ಪತ್ರೆಯಲ್ಲಿ ಮಕ್ಕಳ ಮರಣ ಮೃದಂಗಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ದಿನ ಕಳೆದರೂ ಕೂಡ ಸಚಿವ ರಮೇಶ್ ಕುಮಾರ್ ಅಲ್ಲಿಗೆ ಭೇಟಿ ನೀಡಿಲ್ಲ. ಆದರೆ ಇಂದು ಕೋಲಾರ ಜಿಲ್ಲೆ ಶ್ರೀನಿವಾಸಪುರದಲ್ಲಿ ನಡೀತಾ ಇರುವಂತಹ ಕೆಂಪೇಗೌಡ ಜಯಂತಿಯಲ್ಲಿ ಪಾಲ್ಗೊಳ್ಳೋಕೆ ಆರೋಗ್ಯ ಸಚಿವ ರಮೇಶ್ ಕುಮಾರ್ ಅವರಿಗೆ ಟೈಮ್ ಇದೆ, ಅಲ್ಲಿ ಪ್ರತ್ಯಕ್ಷ ಆಗಿದ್ದಾರೆ. ಆದ್ರೆ ತಮ್ಮ ಜಿಲ್ಲೆಯಲ್ಲಿ ಅದು ಕೂಡ ಆರೋಗ್ಯ ಸಚಿವರು ಕೂಡ ಹೌದು, ಇಷ್ಟು ದೊಡ್ಡ ದುರಂತ ಆದರೂ ಕೂಡ ಕನಿಷ್ಠ ಅಲ್ಲಿಗೆ ಭೇಟಿ ನೀಡುವಂತಹ ಒಂದು ಸೌಜನ್ಯವನ್ನ, ಒಂದು ಕಳಕಳಿಯನ್ನ ಸಚಿವರು ತೋರಿಸಿಲ್ಲ. ಹೀಗಾಗಿ ಸಚಿವರ ವಿರುದ್ಧ ವ್ಯಾಪಕ ಆಕ್ರೋಶ ಈಗ ವ್ಯಕ್ತವಾಗ್ತಾ ಇದೆ. ಆಸ್ಪತ್ರೆಗೆ ಬದಲು ಕೆಂಪೇಗೌಡ ಜಯಂತಿಗೆ ಭೇಟಿ ನೀಡಿದ್ದಾರೆ ಸಚಿವರು, ಅಲ್ಲಿ ಪ್ರತ್ಯಕ್ಷರಾಗಿದ್ದಾರೆ. ಆದ್ರೆ ಆಸ್ಪತ್ರೆಯಲ್ಲಿ ಇಷ್ಟು ದೊಡ್ಡ ದುರಂತ ಆಗಿದ್ರು ಕೂಡ ಮುಖ್ಯಮಂತ್ರಿಗಳ ವರದಿಯನ್ನ ಕೇಳಿದ್ರು ಕೂಡ ವ್ಯಾಪಕವಾಗಿ ಈ ಬಗ್ಗೆ ಮಾಧ್ಯಮಗಳು, ಎಸ್ಪೆಷಲಿ TV9 ನಿರಂತರವಾಗಿ ಇದನ್ನ ಬಿಟ್ಟು ಬಿಡದೆ ವರದಿಯನ್ನ ಮಾಡ್ತಾ ಇದೆ. ಅತಿ ದೊಡ್ಡ ದುರಂತ ಇದು, ಇತ್ತೀಚಿನ ದಿನಗಳಲ್ಲಿ ರಾಜ್ಯದಲ್ಲಿ ಆಗಿರುವಂತಹ ಅತಿ ದೊಡ್ಡ ದುರಂತ. ಇದರ ಬಗ್ಗೆ ನಿರಂತರವಾಗಿ TV9 ಬೆಳಕು ಚೆಲ್ಲುವಂತ ಪ್ರಯತ್ನವನ್ನ ಮಾಡ್ತಾ ಇದೆ. ಇಡೀ ರಾಜ್ಯ ಇದನ್ನ ನೋಡ್ತಾ ಇದೆ. ಆದ್ರೂ ಕೂಡ ಸಚಿವರ ಕಿವಿಗಿನ್ನೂ ಕೂಡ ಇದು ತಲುಪಿಲ್ಲ, ಅವರ ಕಣ್ಣಿನ್ನು ತೆರೆದಿಲ್ಲ. ಅವರು ನೇರವಾಗಿ ಕೋಲಾರಕ್ಕೆ ಹೋದವರು, ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅಲ್ಲಿ ಓಡಾಡ್ಕೊಂಡಿದ್ದಾರೆ. ಆದರೆ ಆಸ್ಪತ್ರೆಗೆ ಭೇಟಿ ನೀಡುವಂತಹ ಸೌಜನ್ಯವನ್ನ ಸಚಿವ ರಮೇಶ್ ಕುಮಾರ್ ಅವರು ತೋರಿಲ್ಲ. ಇದು ಈಗ ವ್ಯಾಪಕ ಸಾರ್ವಜನಿಕ ಆಕ್ರೋಶಕ್ಕೆ ಕಾರಣವಾಗಿದೆ. ಎಸ್, ನಮ್ಮ ಪ್ರತಿನಿಧಿ ರಾಜೇಂದ್ರ ಲೈವ್ ಇದ್ದಾರೆ ಕೋಲಾರದಿಂದ. ರಾಜೇಂದ್ರ, ಮುಖ್ಯಮಂತ್ರಿಗಳು ಏನಾಗ್ತಿದೆ ಕೋಲಾರದಲ್ಲಿ ಆಸ್ಪತ್ರೆಯಲ್ಲಿ ಅನ್ನುವಂಥ ವರದಿಯನ್ನ ಕೇಳಿದ್ದಾರೆ. TV9 ನಿರಂತರವಾಗಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಬೆಳಕು ಚೆಲ್ಲುವಂತ ಪ್ರಯತ್ನವನ್ನ ಕಂಟಿನ್ಯೂಸ್ಲಿ ಮಾಡ್ತಾ ಇದೆ. ಆದ್ರೆ ಸಂಬಂಧಪಟ್ಟಂತಹ ಸಚಿವ ರಮೇಶ್ ಕುಮಾರ್ ಅವರಿಗೆ ಮಾತ್ರ ಇನ್ನು ಕಿವಿಗೂ ತಲುಪಿಲ್ಲ, ಕಣ್ಣು ತೆರೆದಿಲ್ಲ. ಅವರು ಕೋಲಾರಕ್ಕೆ ಬಂದರೂ ಕೂಡ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋಕೆ ಹೋಗಿದ್ದಾರೆ. ಆಸ್ಪತ್ರೆಗೆ ಭೇಟಿ ನೀಡುವಂತಹ ಒಂದು ಕನಿಷ್ಠ ಒಂದು ಕಳಕಳಿಯನ್ನ ಕೂಡ ಅವ್ರು ತೋರಿಸ್ತಾ ಇಲ್ಲ.
ಅಮರ್ ಪ್ರಸಾದ್, ಯಾಕಂದ್ರೆ ಕೋಲಾರ ಜಿಲ್ಲಾಸ್ಪತ್ರೆಯಲ್ಲಿ ಮಕ್ಕಳ ಸಾವಿನ ಸರಣಿ ಬಗ್ಗೆ ನಿನ್ನೆಯಿಂದನೂ ಕೂಡ TV9 ನಿರಂತರವಾಗಿ ವರದಿಯನ್ನ ಮಾಡ್ತಾ ಇದೆ. ಮತ್ತೆ ಮುಖ್ಯಮಂತ್ರಿಗಳ ಗಮನಕ್ಕೂ ಕೂಡ ಈ ಒಂದು ವಿಚಾರ ಹೋಗಿದೆ. ಮತ್ತೆ ಮುಖ್ಯಮಂತ್ರಿಗಳು ಕೂಡ ಆರೋಗ್ಯ ಇಲಾಖೆಯ ಒಂದು ವರದಿಯನ್ನ ಕೇಳಿದ್ದಾರೆ. ಅಂದ್ರೆ ಜಿಲ್ಲಾಸ್ಪತ್ರೆಯಲ್ಲಿ ಏನಾಗಿದೆ ಅನ್ನೋದ್ರ ಬಗ್ಗೆ ವರದಿಯನ್ನ ಕೇಳಿದ್ದಾರೆ. ಇದೆಲ್ಲವೂ ನಡೀತಾ ಇದ್ರು ಕೂಡ ಆರೋಗ್ಯ ಸಚಿವರು ಅವರ ಇಲಾಖೆಗೆ ಸಂಬಂಧಪಟ್ಟಂತೆ ಆಗಿರುವಂತಹ ಒಂದು ಇದೊಂದು ದುರಂತ, ಇದ್ರ ಬಗ್ಗೆ ಅವರು ಪರಿಶೀಲನೆ ನಡೆಸದೆ ಅವರು ಬೇರೆ ಕಾರ್ಯಕ್ರಮಗಳಲ್ಲಿ, ಖಾಸಗಿ ಕಾರ್ಯಕ್ರಮಗಳಲ್ಲಿ, ಅಂದ್ರೆ ಇಷ್ಟೆಲ್ಲ ದುರಂತ ನಡೀತಾ ಇದ್ರು ಕೂಡ ನನಗೆ ಸಂಬಂಧನೇ ಇಲ್ಲ ಅನ್ನೋ ರೀತಿ ನಡ್ಕೋತಾ ಇದ್ದಾರೆ ಅಂತಾನೆ ಹೇಳ್ಬೇಕು. ಯಾಕಂದ್ರೆ ಇವತ್ತು ಮುಂಜಾನೆ ಆರೋಗ್ಯ ಸಚಿವರು ಆಂಧ್ರದಲ್ಲಿ ಅವರ ಪರಿಚಯಸ್ಥರೊಬ್ಬರ ಮಗಳ ಮದುವೆಗೆ ಅವರು ಹೋಗಿದ್ದಾರೆ. ಅದಾದ ನಂತರದಲ್ಲಿ ಶ್ರೀನಿವಾಸಪುರದಲ್ಲಿ ನಡೀತಾ ಇರುವಂತ ಒಂದು KempegowdaJayanthi ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಆದ್ರೆ ಈ ಒಂದು ಜಿಲ್ಲಾಸ್ಪತ್ರೆಗೆ ವಿವಿಧ ಅಧಿಕಾರಿಗಳಿರ್ಬೋದು ಮತ್ತೆ ಬೇರೆ ಬೇರೆ ಆಯೋಗದ ಅಧ್ಯಕ್ಷರುಗಳು ಭೇಟಿ ನೀಡ್ತಾ ಇದ್ದಾರೆ. ಆದ್ರೆ ಜವಾಬ್ದಾರಿ ಇರುವಂತ ಸಚಿವರಾಗಿ ರಮೇಶ್ ಕುಮಾರ್ ಅವರು ಮತ್ತು ಜೊತೆಗೆ ಸ್ವಕ್ಷೇತ್ರ ಇದು ಮತ್ತೆ ಉಸ್ತುವಾರಿ ಇರುವಂತ ಒಂದು ಜಿಲ್ಲೆ. ಹಾಗಾಗಿ ಇವರು ನಿನ್ನೆ ವಿಚಾರ ತಿಳಿತಿದ್ದಂತೆ ಈ ಒಂದು ಜಿಲ್ಲಾಸ್ಪತ್ರೆಗೆ ಭೇಟಿ ಕೊಟ್ಟು ಇಲ್ಲಿನ ಪರಿಸ್ಥಿತಿಯನ್ನ ಅವಲೋಕನ ಮಾಡಬೇಕಿತ್ತು. ಆದ್ರೆ ಇದು ಯಾವುದನ್ನು ಕೂಡ ಲೆಕ್ಕಕ್ಕೆ ಇಟ್ಕೊಳ್ಳದೆ RameshKumar ಅವರು ಬೇರೆ ಕಾರ್ಯಕ್ರಮಗಳಲ್ಲಿ ನಮ್ಮ ಇಲಾಖೆಗೆ ನನಗೆ ಸಂಬಂಧನೇ ಇಲ್ಲ ಅನ್ನೋ ರೀತಿ ಒಂದು ರೀತಿಯ ಬೇಜವಾಬ್ದಾರಿತನ ಅಂತಾನೆ ಹೇಳ್ಬೇಕಾಗತ್ತೆ. ಆ ರೀತಿ ಇವರು ನಡ್ಕೊಂತಾ ಇರುವಂತದ್ದು ಸಾಕಷ್ಟು ಟೀಕೆ ಕೂಡ ವ್ಯಕ್ತ ಆಗಿರುವಂತದ್ದು. ಸಾರ್ವಜನಿಕರಲ್ಲಿ ಕೂಡ RameshKumar ಅವರು ನಿಜವಾಗ್ಲೂ ಈ ರೀತಿಯ ಒಂದು ಇಲಾಖೆಯ ಬಗ್ಗೆ ನಿರ್ಲಕ್ಷ್ಯತನ ವಹಿಸ್ತಾ ಇದಾರ ಅನ್ನೋ ಅನುಮಾನಗಳು ಕೂಡ ಕಾಡ್ತಾ ಇದ್ದಾವೆ. ಕೂಡಲೇ ಈಗ ಅಂದ್ರೆ RameshKumar ಅವರು ಭೇಟಿ ಕೊಟ್ಟು ಒಂದು ಪರಿಶೀಲನೆ ನಡೆಸಬೇಕಾಗಿದೆ. ಆದ್ರೆ RameshKumar ಅವರು ಯಾಕೆ ಈ ರೀತಿ ನಿರ್ಲಕ್ಷ್ಯತನ ವಹಿಸ್ತಾ ಇದ್ದಾರೆ ಅನ್ನುವಂಥದ್ದು ಸಾರ್ವಜನಿಕರಲ್ಲಿ ಕೇಳಿ ಬರ್ತಾ ಇರುವಂತಹ ಪ್ರಶ್ನೆ. ಅಮರ್ ಪ್ರಸಾದ್.